ದಯಮಾಡಿ ಶಾರದಾಪುರ ನಾಯಕರು ಮಾತನಾಡಬೇಕು.
ಇವತ್ತು ಈ ವೇದಿಕೆಯಲ್ಲಿ ಆಸೀನರಾಗಿ ಪಕ್ಕದ ಜಿಲ್ಲೆಯ ಅಭ್ಯರ್ಥಿಗಳು.
ಭಾರತ್
ಮರಣದಂಡನೆ ಶಿಕ್ಷೆ ಜಾರಿಯಾಗಿತ್ತು ಆ ದೇಶದಲ್ಲಿ, ಮುಸ್ಲಿಂ ಕಂಟ್ರಿಯಲ್ಲಿ. ಎಲ್ಲರೂ ಏನು ಇನ್ನೇನು ಬಿಡ್ಸ್ಕೊಂಬರಕ್ಕೆ ಆಗೋದಿಲ್ಲ, ಏನು ಅದಕ್ಕೆ ಉತ್ತರನೇ ಇಲ್ಲ, ಯಾರ ಹತ್ರನೂ ಮಾತೇ ಇಲ್ಲ. ಅಂಥದ್ರಲ್ಲಿ ಆ 8 ಜನರನ್ನ ಇತ್ತೀಚೆಗೆ ಒಂದೂವರೆ ತಿಂಗಳ ಹಿಂದೆ ಅವರು ಮಧ್ಯರಾತ್ರಿಯಲ್ಲಿ ದೆಹಲಿ.
ನಮ್ಮೆಲ್ಲರನ್ನ ಉದ್ದೇಶಿಸಿ ಜೆಡಿಎಸ್ನ ಹೆಮ್ಮೆಯ ಶಾಸಕರಾದ ಶ್ರೀಮತಿ ಶಾರದಾ ಪೂರ್ಯ ನಾಯಕರವರು ಮೋದಿ ಪರಿವಾರ ಅನ್ನೋದು ಅವರಿಗೆ ಅರ್ಥ ಆಗತ್ತೆ ಗಟ್ಟಿ ಧ್ವನಿನಲ್ಲಿ. ದಯಮಾಡಿ ಶಾರದಾಪುರ ನಾಯಕರು ಮಾತನಾಡಬೇಕು.
ನಮ್ಮೆಲ್ಲರ ಎದುರುಗಡೆ ಶಿವಮೊಗ್ಗದಲ್ಲಿ ಇವತ್ತು ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ
ನಮಗೆ ನೋಡ್ರೆ ಆಗ ರಾಘಣ್ಣ ಸಾಹೇಬ್ರು ಆಗ್ತಾರೆ. ಈಗ ಯಾರು ನೋಡಿದ್ರು ರಾಘಣ್ಣ ರಾಘಣ್ಣ ಅಂತ ಮಧ್ಯ ಮಧ್ಯೆ ಅಡ್ಡ ಹಾಕ್ತೀವಿ ನಾವು. ಇಲ್ಲ, ಸಾಹೇಬ್ರನ್ನ ಕರಿಬೇಕು, ಸಾಹೇಬ್ರನ್ನ ಕರಿಬೇಕು, ತಡಿ ತಡಿ ಸರಿ ಸಾಹೇಬ್ರನ್ನ ಕರಿಬೇಕು.
ಪಕ್ಕದ ಜಿಲ್ಲೆಯ ಅಭ್ಯರ್ಥಿಗಳು.
ಈ ವೇದಿಕೆಗೆ ರಾಜ್ಯದ ಮಾಜಿ ಮಂತ್ರಿಗಳು, ಸೊರಬಾದ ಹಿಂದಿನ ಶಾಸಕರು, ನಮ್ಮೆಲ್ಲರ ನಾಯಕರಾದ ಸನ್ಮಾನ್ಯ ಕುಮಾರ್
ಭಾರತ್.
ಒಂದು ಟ್ರಯಲ್. ನಾವೆಲ್ಲರೂ ಮೋದಿ ಪರಿವಾರ ಅನ್ನೋದು ಅವ್ರಿಗೆ ಅರ್ಥ ಆಗತ್ತೆ ಗಟ್ಟಿ ಧ್ವನಿನಲ್ಲಿ. ನಾವೆಲ್ಲರೂ. ದಯಮಾಡಿ ಶಾರದಾಪುರ ನಾಯಕರು ಮಾತನಾಡಬೇಕು.
ನಮ್ಮೆಲ್ಲ.